ಕೆರಗೋಡಿನಿಂದ ಮಂಡ್ಯಕ್ಕೆ ಬೃಹತ್ ಬೈಕ್ ರ್ಯಾಲಿ ಹೊರಟಿದೆ. ಮಂಡ್ಯ ನಗರದತ್ತ ಸಾಗ್ತಾ ಇದೆ ಕೇಸರಿ ಧ್ವಜ ಮೆರವಣಿಗೆ. ಮಂಡ್ಯ ರೈಲು ನಿಲ್ದಾಣದವರೆಗೂ ಕೂಡ ಬೈಕ್ನಲ್ಲಿ ಮೆರವಣಿಗೆ ಹೋಗ್ಲಾಗತ್ತೆ. ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಗೆ ಪಾದಯಾತ್ರೆಯನ್ನ ನಡೆಸಲಾಗತ್ತೆ. ಪಾದಯಾತ್ರೆಯಲ್ಲಿ ತೆರಳಿ ಡಿಸಿಗೆ ಮನವಿಯನ್ನ ಸಲ್ಲಿಸಲಿದ್ದಾರೆ ಮುಖಂಡರು. ಹಿಂದೂ ಸಂಘಟನೆಗಳ ಮುಖಂಡರು ಬೈಕ್ ರ್ಯಾಲಿಯನ್ನ ನಡೆಸ್ತಾ ಇರುವಂತದ್ದು. ವೀರಾಂಜನೇಯ ದೇಗುಲದಲ್ಲಿ ಪೂಜೆಯನ್ನ ಸಲ್ಲಿಸಿ ರ್ಯಾಲಿಯನ್ನ ನಡೆಸಲಾಗ್ತದೆ. ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಬಜರಂಗ ಸೇನೆ, ಶ್ರೀರಾಮ ಭಜನಾ ಮಂಡಳಿ ಸೇರಿದಂತೆ ವಿವಿಧ ಸಂಘಟನೆಗಳು ಇದಕ್ಕೆ ಸಾಥನ್ನ ಕೊಟ್ಟಿರುವಂತದ್ದು. ನೂರ ಎಂಟು ಅಡಿಯ ಧ್ವಜಸ್ತಂಭದಲ್ಲೇ ಹನುಮ ಧ್ವಜ ಹಾರಿಸಲು ಬಿಗಿ ಪಟ್ಟನ್ನ ಹಿಡಿಯಲಾಗಿದೆ. ಸದ್ಯ ಮಂಡ್ಯದ ಮಂಡ್ಯದತ್ತ ಸಾಗ್ತಾ ಇರುವಂತದ್ದು ಈ ಒಂದು ಕೆ ಬೈಕ್ ರ್ಯಾಲಿ. ಕೇಸರಿ ಧ್ವಜವನ್ನ, ಹನುಮ ಧ್ವಜವನ್ನ ಇಟ್ಕೊಂಡಿರುವಂತಹ ಬೈಕ್ ರ್ಯಾಲಿ ಹೊರಟಿದೆ ಮಂಡ್ಯದತ್ತ. ಮಂಡ್ಯದಿಂದ ಬಂದ್ಗೆ ಹಿಂದೂ ಸಂಘಟನೆಗಳು ಕೂಡ ಕರೆಯನ್ನ ಕೊಟ್ಟಿರುವಂತದ್ದು. ವಿಶ್ವ ಹಿಂದೂ ಪರಿಷತ್ ಆಗಿರಬಹುದು, ಬಜರಂಗ ದಳ ಆಗಿರಬಹುದು, ಬಜರಂಗ ಸೇನೆ ಆಗಿರಬಹುದು, ಶ್ರೀರಾಮ ಭಜನಾ ಮಂಡಳಿ ಸೇರಿದಂತೆ ವಿವಿಧ ಸಂಘಟನೆಗಳು ಕರೆಯನ್ನ ಕೊಟ್ಟಿರುವಂತಹ ಕೊಟ್ಟಿರುವಂತಹ ಮಂಡ್ಯ ಬಂದ್ ಈಗ ಯಶಸ್ವಿಯಾಗಿ ನಡೀತಾ ಇದೆ. ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಕೂಡ ಅಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿರುವಂತದ್ದು. ಇನ್ನು ರೈಲು ನಿಲ್ದಾಣದವರೆಗೂ ಕೂಡ ಬೃಹತ್ ಬೈಕ್ ರ್ಯಾಲಿಯನ್ನ ನಡೆಸಲಾಗುತ್ತೆ. ಅಲ್ಲಿಂದ ಡಿಸಿ ಕಚೇರಿವರೆಗೂ ಕೇಸರಿ ಧ್ವಜಗಳನ್ನ ಹಿಡಿದು ಪಾದಯಾತ್ರೆಯನ್ನ ಕೂಡ ಮಾಡಲಾಗುವಂತದ್ದು. ಪಾದಯಾತ್ರೆಯ ಮೂಲಕ ತೆರಳಿ ಡಿಸಿಗೆ ಮನವಿಯನ್ನ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ ಅಲ್ಲಿನ ಮುಖಂಡರು. ಗಮನಿಸ್ತಾ ಇದ್ದೀವಿ, ಕೆರಗೋಡಿನಿಂದ ಈಗಾಗಲೇ ಮಂಡ್ಯದತ್ತ ಹೊರಟಿರುವಂತದ್ದು ಆ ರ್ಯಾಲಿ. ಹನುಮ ಧ್ವಜವನ್ನ ತಮ್ಮ ಬೈಕ್ಗಳಲ್ಲಿ ಕಟ್ಕೊಂಡು ರ್ಯಾಲಿಯನ್ನ ಹೋಗ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಭಾಗಿಯಾಗಿರುವಂತದ್ದು. ಕೆರಗೋಡಿನಲ್ಲಿ ಹನುಮ ಧ್ವಜವನ್ನ ಏನು ಕೆಳಗಿಳಿಸಲಾಯಿತು, ಅದು ನಮ್ಮ ಮನಸ್ಸಿಗೆ ನೋವನ್ನ ಉಂಟು ಮಾಡಿದೆ. ಎಲ್ಲಿಂದ ಆ ಹನುಮ ಧ್ವಜವನ್ನ ಕೆಳಗಿಳಿಸಲಾಯಿತೋ ಅದೇ ಧ್ವಜಸ್ತಂಭದಲ್ಲಿ ಮತ್ತೆ ಹನುಮ ಧ್ವಜ ರಾರಾಜಿಸಬೇಕು. ನಾವು ರಾಷ್ಟ್ರ ಧ್ವಜವನ್ನ ದ್ವೇಷಿಸ್ತಾ ಇಲ್ಲ ಅಥವಾ ಅದಕ್ಕೆ ಅವಮಾನ ಕೂಡ ಮಾಡ್ತಾ ಇಲ್ಲ. ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಕೂಡ ಒಂದಷ್ಟು ಹಣವನ್ನ ಖರ್ಚು ಮಾಡಿ ಹಾರಾಡಿಸಿದ್ದೀವಿ ರಾಷ್ಟ್ರ ಧ್ವಜವನ್ನ. ಅದರ ಬೆನ್ನಲ್ಲಿ ನಾವು ಹನುಮ ಧ್ವಜವನ್ನ ಆ ಧ್ವಜಸ್ತಂಭದಲ್ಲಿ ಹಾರಿಸಿದ್ವಿ. ಆದ್ರೆ ಅದಕ್ಕೆ ಧಕ್ಕೆ ಉಂಟು ಮಾಡಿದ್ದಾರೆ ಕೆಲವರು. ಅದನ್ನ ಸರಿಪಡಿಸಬೇಕು ಅಂತ ಹೇಳಿ ಒಕ್ಕಲ್ ಒಕ್ಕೊರಳಿನ ಮನವಿಯನ್ನ ಕೂಡ ಮಾಡ್ತಾ ಇದ್ದಾರೆ ಅಲ್ಲಿನ ಹಿಂದೂ ಮುಖಂಡರು.